ಸರ್ವಜ್ಞ ಹೇಳ್ತಾನೆ, ಸತ್ತಂತೆ ಇದ್ದವಗೆ ಎತ್ತಣದ ಭಯವಯ್ಯ, ಕತ್ತೆ ಮಾನವರು ಅರಿಯದಿ ತತ್ವದ ಮರ್ಮವನ್ನು ಸರ್ವಜ್ಞ ಅಂತ ಹೇಳ್ತಾನೆ. ನೋಡ್ರಿ, ಸತ್ತಂತೆ ಇದ್ದವಗೆ ಅಂತ ಹೇಳ್ತಾನೆ. ಸತ್ತಂತೆ ಇರೋದಂದ್ರೆ ಏನು? ಈಗ ನಾನು ನನ್ನ ಸತ್ಯ ಏನೋ ನೋವಾಯಿತು, ನಾನು ಬದುಕಿದೆ, ನನಗೆ ನೋವಾಯಿತು, ನನಗೆ ಹಾವು ಹಾಗಂದ್ರು ಹೀಗಂದ್ರು ಅಂತಲ್ಲ ಎಲ್ಲ. ನಾನು ಇದ್ದದಕ್ಕೆಲ್ಲ ಇಷ್ಟೆಲ್ಲ ಬರೋದಿಲ್ಲ. ನಾನು ಇದ್ಮೇಲೆ ನೂರೆಂಟು ಬರ್ತಾವೆ. ಯಾರು ಅವನು ಬೈದ, ಇವನು ಬೈದ, ಈಗ ನಂದು ಅವನದು ಅವ್ರದ್ದು ಎಲ್ಲ ಬಂದಿರ್ತಾವೆ. ಅದು ನಾನು ಹೋದ್ಮೇಲೆ ಏನಾಗ್ತಾವೆ, ಎಲ್ಲ ಹೋಗ್ಬಿಡ್ತಾವಲ್ಲ. ನಾನು ಅನ್ನೋದು ಹೋದ್ಮ್ಯಾಗ ಮತ್ತೇನು ಉಳಿತೈತೆ ಶರೀರದೊಳಗೆ? ಹಾಂ, ಅದಕ್ಕೆ ಸತ್ತಂತೆ ಇದ್ದವಾಗ ಅಂತ ಹೇಳ್ತಾನೆ. ಆ ನಾನು ಅನ್ನೋ ಅಹಂಕಾರನ ಕಿತ್ತು ತೆಗೆದ್ಬಿಟ್ರೆ ಏನಂತಾರೆ? ಇನ್ನೊಂದು ಅರ್ಥ ಹೇಳಬೇಕಾದ್ರೆ ಜಗದ್ಗುರು ಶಂಕರಾಚಾರ್ಯರು ಹೇಳ್ತಾರೆ, ಮನೋಬುದ್ಧಿ ಅಹಂಕಾರ ಚಿತ್ತಾನ್ನ ನಚ ಶ್ರೋತ ಜಿಹ್ವೆ ನಚ ಘ್ರಾಣ ನೇತ್ರೆ ಅಂತ ಹೇಳ್ತಾರೆ. ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಹೇಳ್ತಾರೆ. ಸಚ್ಚಿದಾನಂದ ಸ್ವರೂಪ. ನಾನು ಕೈಕಾಲ ಕೈಯಲ್ಲ, ನಾನು ಕಾಲಲ್ಲ, ನಾನು ಮೂಗಲ್ಲ, ನನ್ನ ಕಿವಿಯಲ್ಲ, ನಾ ಬಾಯಲ್ಲ, ನಾ ತ್ವಚೆ ಅಲ್ಲ, ಏನೂ ಅಲ್ಲ ಅಂತ. ನಾನು ಅಂದ್ರೆ ಯಾರು? ಒಳಗಿರುವ ಮೂಲ ಚೇತನನ ನಾನಲ್ಲ. ಅದನ್ನು ತಿಳ್ಕೊಂಡ್ಬಿಟ್ರೆ ಮಾತು ಓದುತ್ತಲ್ಲ. ಈ ನಾವು ಏನಂತೀವಿ, ದೇಹ ಭಾವ ಇದ್ದಲ್ಲೇ ನಾನು ಅಂತ ನಾವು ಉತ್ಪನ್ನ ಆಗಿರೋದು. ನಾವು ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಅಂತ ಅಕ್ಕಮಾದೇವಿ ಹೇಳ್ತಾರೆ. ನಾನು ಇದ್ದಲ್ಲೇ ಇಷ್ಟೆಲ್ಲ ಕಾರಣ ಭೂತ. ಆ ನಾನು ನನ್ನದನ್ನು ತೆಗೆದಾಕ್ಬಿಟ್ರೆ ಮುಂದೆ ಮನುಷ್ಯ ಜೀವ ಛಲ ಅಲ್ಲ. ಹಾಗೆ ಅದಕ್ಕೆ ಸತ್ತಂತೆ ಇದ್ದವರಿಗೆ ಎತ್ತಣ ಭಯ ಅಂತ ಯಾವುದೂ ಎದಕ್ಕಿಲ್ಲ. ನನ್ನ ಕಳೆದತ್ತು, ನನಗೆ ಹಾಗಂದ, ನಾನು ಹೀಗಂದ ಯಾವುದು ಪ್ರಶ್ನೆ ಬರೋದೇ ಇಲ್ಲ. ಅದಕ್ಕೆ ಸರ್ವಜ್ಞ ಹೇಳ್ದಂಗೆ ಸತ್ತಂತೆ ಇರಬೇಕು. ಆದರೆ ಅಂತ ಮುಂದೆ ಹೇಳ್ತಾನೆ, ಕತ್ತೆ ಮಾನವರು ಅಂತ ಹೇಳ್ತಾನೆ. ಮನುಷ್ಯನ ಮೌಢ್ಯಕ್ಕೆ ಅವನು ಹೇಳ್ತಾನೆ ಹಾಗೆ. ಹಾಗಂದ್ರೆ ನಾವು ಜಾಣರಾಗಬೇಕಾದ್ರೆ ಈ ಪ್ರಕಾರ ತಿಳ್ಕೊಂಬಿಟ್ಟು ಅವನು ತಿಳ್ಕೊಂಬಿಟ್ರೆ, ಅವನು ಹೇಳ್ದಂಗೆ ಮಾಡಿದರೆ ನಮ್ಗೆ ಯಾವ ತಾಪತ್ರನೇ ಇಲ್ಲ.